ನಾನು ಈ ಬತ್ತಿ ಹಚ್ಕೊಂಡಿಲ್ಲ, ಪಾಪ ಹಚ್ಕೊಂಡಿಲ್ಲ. ಬೇಡ, ನಡೀತಿತ್ತ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮಿಲಿಗೆ ನಮಸ್ಕಾರವನ್ನು ತಿಳಿಸ್ತಾ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ, ಇಲ್ಲಿ ನಾನು ಚೆನ್ನಾಗಿದ್ದೇನೆ ನೋಡ್ರಿ. ಇವಾಗ ಟೈಮ್ 10 ಗಂಟೆ ಆಗ್ಯದ. ಊಟ ಆಗೈತೆ ಅಂತ ನಾನು ಭಾವಿಸ್ತೀನಿ. ಇಲ್ಲಿ ನಮ್ಮದು ಊಟ ಆಗಿದೆ. ನೀವು ಯಾರು ಊಟ ಮಾಡಿರೋ ಮಾಡಿಲ್ಲ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ನೋಡ್ರಿ, ನಮ್ಮ ಅವ್ವಾರ ಕಡೆ ನಿನ್ನೊಂದು ಹಾಡ ಹಾಡ್ಸಿದೀನಿ. ಬಹಳ ಚಂದ ಹಾಡಿದಾರ ಗುರುವಿನ ಬಗ್ಗೆ. ಇವತ್ತು ಒಂದು ಪದ ಹಾಡ್ತಾರಂತ, ಯಾವ್ದು ಹಾಡ್ತಾರ ಕೇಳೋಣ ಬರ್ರಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗತ್ತನೋ please share, like, comment, subscribe ಮಾಡ್ರಿ, ಸಪೋರ್ಟ್ ಮಾಡ್ರಿ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಬರ್ರಿ, ನಮ್ಮವ್ವ ಏನ್ ಹಾಡ ಹಾಡ್ತಾಳಂತ ಕೇಳೋಣ. ಏನ್ ಹಾಡ್ತೀವ ಹಾಡ? ಯಾವ ಬಗ್ಗೆ ಹಾಡ್ತಿ?
ಗುರುವಿನ ಮೇಲವ.
ಓಕೆ, ಮಾತಾಡ.
ಗುರುವಿನ ಮೇಲೆವ. ನೀವು ಪದ್ರ ಹಚ್ಚಾಕತನ ಹಾಡತ್ತೇನೆ, ಇರ್ಲಿಕ್ಕ ಹಾಡಂಗಿಲ್ಲ ಕರೆ.
ಹಾಡ್, ಏನ್ ಹಾಡ್ತಿ ಹಾಡ.
ಪದ್ರ ಹಚ್ಚಾಕತ್ತಿದಿಲ್ಲ, ಹಾಡದಂತ ಪರಿಸ್ಥಿತಿ ಇತ್ತ.
ನೀನ ಸರಿ ಹತ್ಸು.
ನೀ ಈ ಕಡೆ ಸರಿ, ನೀನು.
ನೀನ ಹತ್ಸರಿ, ನೀ ಹಾಕೋದು.
ಬರ ಬರ ಬರ.
ಬರೋಬ್ಬರಿ. ಈಗ
ನಮೋ ಗುರುನಾಥ ನಮೋ ದೇವದೇವಾ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಗುರುನಾಥ ನಮೋ ಗುರುನಾಥ ನಮೋ ದೇವದೇವಾ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಗುರುನಾಥ. ಸದಾ ಶುಭ್ರಕಾಶ ಮಹಾಪಾಪನಾಶಕ ಸದಾ ಶುಭ್ರ ಕಾಶ ಮಹಾಪಾಪನಾಶಕ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಗುರುನಾಥ ನಮೋ ದೇವ ದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಗುರುನಾಥ. ಭವ ವೇದ ಸಾರ ಸದಾ ನಿರ್ವಿಕಾರ ಭವ ವೇದ ಸಾರ ಸದಾ ನಿರ್ವಿಕಾರ ನಮೋ ಭಕ್ತಪಾಲ ನಮೋ ನಾಗಲೋಲ ನಮೋ ಭಕ್ತಪಾಲ ನಮೋ ನಾಗಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಗುರುನಾಥ ನಮೋ ದೇವ ದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಗುರುನಾಥ. ನಾ ನಿಮ್ಮ ದಾಸಳು ನೀ ಕಾಯೋ ದೇವನೇ ನಾ ನಿಮ್ಮ ದಾಸಳು ನೀ ಕಾಯೋ ದೇವನೇ ಸಿದ್ಧಾರೂಢಯ್ಯ ಕಾಪಾಡಯ್ಯ ಸಿದ್ಧಾರೂಢಯ್ಯ ಕಾಪಾಡಯ್ಯ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಗುರುನಾಥ ನಮೋ ದೇವ ದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಗುರುನಾಥ ನಮೋ ಗುರುನಾಥ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಶ್ರೀ ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಭೀಮಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ.
ಕೇಳಿದ್ರಲ್ಲ ನಮ್ಮವ್ವನ ಹಾಡನ, ಭಾಳ ಚಂದ ಐತಿ. ನೀವು ಕಲ್ಕೋರಿ, ನಿಮ್ಮ ಮಕ್ಕಳಿಗೂ ಕಲಿಸ್ರಿ, ನೀವು ಹಾಡ್ರಿ, ನಿಮ್ಮ ಮಕ್ಕಳಿಗೆ ಹಾಡುವಂಗೆ ಕಲಿಸ್ರಿ, ಹಾಡ್ಲಿ. ಯಾಕಂದ್ರ ಇದು ಪರಮೇಶ್ವರರ ಮತ್ತು ಪಾರ್ವತಿಯ ಹಾಡದ, ಬಹಳ ಅದ್ಭುತವಾಗಿರ್ತಕ್ಕಂಥ ಹಾಡು. ಎಲ್ಲರೂ ಕಲೀರಿ, ನಿಮ್ಮ ಮಕ್ಕಳಿಗೆ ಕಲಿಸ್ರಿ. ಯಾಕಂದ್ರ ಇಂತಹ ಆಧ್ಯಾತ್ಮದ ದೇವರ ಹಾಡುಗಳನ್ನ ಮಕ್ಕಳು ಹಾಡೋದ್ರಿಂದ ಮಕ್ಕಳ ಬುದ್ಧಿ ಸೂಕ್ಷ್ಮ ಆಗತ್ತ.
ಯಾಕಂತಂದ್ರ ಹಿಂದಿನ ಹಾಡಾಗಿರ್ಬೋದು, ಈಗಿನ ದೇವರ ಹಾಡಾಗಿರ್ಬೋದು, ಹಾಡೋದ್ರಿಂದ ಮನುಷ್ಯ ಏನಾಕತ್ತಪ್ಪ ಅಂತ ಕೇಳಿದ್ರೆ ಮಕ್ಕಳ ಮನಸ್ಸು ಬಹಳ ಪರಿಶುದ್ಧ ಆಕತ್ತ, ಶಾಂತದಿಂದ ಕೂಡಿರ್ತೈತೆ. ಮತ್ತು ಅಷ್ಟೇ ಅಲ್ಲ, ಅಭ್ಯಾಸವನ್ನ ಮಾಡ್ಲಿಕ್ಕೆ ಕೂಡ ಅನುಕೂಲ ಆಗತ್ತ. ಅಂದ್ರೆ ನೀವು ಕಲೀರಿ, ನಿಮ್ಮ ಮಕ್ಕಳಿಗೆ ಕೂಡ ಕಲಿಸ್ರಿ. ಯಾಕಂದ್ರೆ ಈ ಹಾಡ ಮುಗ್ಗಿ ಹೋಗಬಾರ್ದು. ಯಾಕಂದ್ರೆ ಹಿಂದ ಇವರು ಸಣ್ಣ ವಯಸ್ಸಿನಾಗ ಕಲ್ತಿರ್ತಕ್ಕಂಥ ಹಾಡು ಯಾರು ಇಂಥವು ಹಾಡಂಗಿಲ್ಲ, ಇವಾಗ ಹಾಡ್ಲಿಕ್ಕೂ ಬರಂಗಿಲ್ಲ. ಹಂಗಾಗಿ ಬಹಳ ಚಂದಾಗಿರ್ತಕ್ಕಂಥ ಹಾಡು, ಬಹಳ ಸುಂದರ ಅದ, ಹಾಡ್ರಿ. ಈ ಹಾಡು ಯಾರಿಗೆಲ್ಲ ಇಷ್ಟ ಆಗೈತೆನೋ ಪ್ಲೀಸ್ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಮತ್ತು ನಿಮ್ಮ ಅನಿಸಿಕೆಯನ್ನ ಈ ಹಾಡು ಹೆಂಗೆ ಬಂತು, ಹೆಂಗೆ ಹಾಡಿದ್ರು ಅನ್ನತಕ್ಕಂಥದನ್ನ ಕಮೆಂಟ್ ಮುಖಾಂತರ ತಿಳಿಸ್ರಿ. ಮತ್ತಿನ್ನು ಯಾವ ಥರ ಹಾಡಬೇಕು ಅಂತ ಹೇಳ್ರಿ. ಎಲ್ಲ ಥರ ಅದ ನೋಡ್ರಿ ನಮ್ಮ ಊರ ಕಡೆ ಹಾಡ. ಇಂಥ ಹಾಡ ಹಾಡ್ರಿ, ಇಂಥ ಹಾಡಬೇಕು ಅಂತ ಕೇಳಿ ಕಮೆಂಟ್ ಮುಖಾಂತರ ತಿಳಿಸಿದ್ರಿ ಅಂತಂದ್ರೆ ನಾ ಹಾಡಿಸ್ತೀನಿ ಅಂತ ಹಾಡ್ತಾರೆ ಅವರು. ಬಹಳ ಚಂದ ಅದಾವ. ಪ್ಲೀಸ್ ಯಾರಿಗೆಲ್ಲ ಇಷ್ಟನೋ ಶೇರ್, ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಎಲ್ಲರಿಗೂ ಧನ್ಯವಾದಗಳು. ಶುಭೋದಯ.
ಇನ್ನೊಂದು ವರ್ಷ ಒಂದೊಂದ.